ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಕನ್ನಡ ನಾಲೆಜ್ ಬ್ಯಾಂಕ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ವಿಡಿಯೋದಲ್ಲಿ ಕರ್ನಾಟಕ ಲೋಕಸೇವಾ ಆಯೋಗ ಎಕ್ಸೈಸ್ ಸಬ್ ಇನ್ಸ್ಪೆಕ್ಟರ್ ಅಥವಾ ಅಬಕಾರಿ ಉಪನಿರೀಕ್ಷಕರು ಹುದ್ದೆಗಳ ನೇಮಕಾತಿ ನಡೆಸಿದಂತಹ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಯನ್ನು ನೋಡೋಣ. ಕರ್ನಾಟಕ ಲೋಕಸೇವಾ ಆಯೋಗ ಅಬಕಾರಿ ಇಲಾಖೆಯಲ್ಲಿನ ಐವತ್ತೊಂಬತ್ತು ಅಬಕಾರಿ ಉಪನಿರೀಕ್ಷಕರು ಅಥವಾ ಎಕ್ಸೈಸ್ ಸಬ್ ಇನ್ಸ್ಪೆಕ್ಟರ್ ಹುದ್ದೆಗಳನ್ನು ಭರ್ತಿ ಮಾಡಲು ನವೆಂಬರ್ ಎರಡ್ ಸಾವಿರದ ಹದಿನೆಂಟರಲ್ಲಿ ಅರ್ಜಿ ಆಹ್ವಾನಿಸಲಾಗಿತ್ತು. ಹಾಗೆ ಈ ಹುದ್ದೆಗಳಿಗೆ ಅಂಗೀಕೃತ ವಿಶ್ವವಿದ್ಯಾಲಯದಿಂದ ಪದವಿಯನ್ನು ಪಡೆದವರು ಹಾಗೆ ನಿಗದಿಪಡಿಸಿದ ದೇಹದಾರ್ಢ್ಯತೆ ಹೊಂದಿರುವವರು ಅರ್ಜಿ ಸಲ್ಲಿಸಬಹುದಾಗಿತ್ತು. ಈ ಹುದ್ದೆಗಳ ಆಯ್ಕೆ ವಿಧಾನ ಮೊದಲಿಗೆ ಸ್ಪರ್ಧಾತ್ಮಕ ಪರೀಕ್ಷೆಯನ್ನು ನಿಗದಿಪಡಿಸಲಾಗುತ್ತೆ. ನಂತರ ಅಂಕಗಳ ಆಧಾರದ ಮೇಲೆ ಒಂದು ಅನುಪಾತ ಐದರಂತೆ ದೇಹದಾರ್ಢ್ಯತೆ ಮತ್ತು ದೈಹಿಕ ಸಾಮರ್ಥ್ಯದ ಪರೀಕ್ಷೆಗೆ ಆಹ್ವಾನಿಸಿ ಆಯ್ಕೆ ಮಾಡಲಾಗುವುದು. ಸ್ನೇಹಿತರೆ, ಈ ಪ್ರಶ್ನೆ ಪತ್ರಿಕೆ ಏನಾದರೂ ನಿಮಗೆ ಪಿ ಡಿ ಎಫ್ ರೂಪದಲ್ಲಿ ಅವಶ್ಯಕತೆ ಇದ್ದರೆ ಡೌನ್ಲೋಡ್ ಕೂಡ ಮಾಡ್ಕೋಬಹುದು. ಹೇಗೆ ಡೌನ್ಲೋಡ್ ಮಾಡೋದಂದ್ರೆ, ವಿಡಿಯೋ ಕೆಳಗಡೆ ನೀವು ಕಮೆಂಟ್ ಇರುತ್ತೆ, ಕಮೆಂಟ್ ಬಾಕ್ಸ್ ಇರುತ್ತೆ. ಕಮೆಂಟ್ ಬಾಕ್ಸಲ್ಲಿ ಮೊದಲನೇ ಕಮೆಂಟ್, ಫಸ್ಟ್ ಕಮೆಂಟ್ ಏನಿರುತ್ತೆ ಅದರಲ್ಲಿ ಡೌನ್ಲೋಡ್ question paper ಅಂತ ಕಾಣ್ತಾ ಇರುತ್ತೆ. ಅದ್ರ ಕೆಳಗಡೆ ಒಂದು ಲಿಂಕ್ ಇರುತ್ತೆ. ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿ ನೀವು question paper ನಿಮಗೆ ಡೌನ್ಲೋಡ್ ಕೂಡ ಮಾಡ್ಕೊಳ್ಳಿಕ್ಕೆ ಅವಕಾಶ ಇರುತ್ತೆ. ಸ್ಪರ್ಧಾತ್ಮಕ ಪರೀಕ್ಷೆ ಒಟ್ಟು ಎರಡು ಪತ್ರಿಕೆಯನ್ನು ಒಳಗೊಂಡಿರುತ್ತೆ. ಮೊದಲನೇ ಪತ್ರಿಕೆ ಒಟ್ಟು ಐವತ್ತು ಅಂಕಗಳಿರುವಂತಹ ಕನ್ನಡ ಮತ್ತು ಆಂಗ್ಲ ಭಾಷೆಯ ಪ್ರಬಂಧ ಬರೆಯುವುದು, ಹಾಗೆ ಕನ್ನಡದಿಂದ ಆಂಗ್ಲ ಭಾಷೆಗೆ, ಆಂಗ್ಲ ಭಾಷೆಯಿಂದ ಕನ್ನಡಕ್ಕೆ ಭಾಷಾಂತರಿಸುವ ಪತ್ರಿಕೆಯನ್ನು ಒಳಗೊಂಡಿರುವಂಥದ್ದು. ಹಾಗೆ ಎರಡನೇ ಪತ್ರಿಕೆಯಾಗಿ ಸಾಮಾನ್ಯ ಜ್ಞಾನ ಪತ್ರಿಕೆ ಒಟ್ಟು ನೂರ ಐವತ್ತು ಅಂಕಗಳ ಸಾಮಾನ್ಯ ಜ್ಞಾನ ಪತ್ರಿಕೆಯನ್ನ ನೀಡಿರ್ತಾರೆ. ಆ ಸಾಮಾನ್ಯ ಜ್ಞಾನ ಪ್ರಶ್ನೆ ಪತ್ರಿಕೆಯನ್ನ ಈ ವಿಡಿಯೋದಲ್ಲಿ ನೋಡ್ತೀರಾ. ಒಟ್ಟು ಒಂದೂವರೆ ಗಂಟೆ ಸಮಯವನ್ನು ಕೂಡ ಈ ಸಾಮಾನ್ಯ ಜ್ಞಾನ ಪ್ರಶ್ನೆ ಪತ್ರಿಕೆಗೆ ಕೊಟ್ಟಿರ್ತಾರೆ. ಇಲ್ಲಿ ಒಂದರಿಂದ ಹದಿನೈದನೇ ಪ್ರಶ್ನೆವರೆಗೂ ಸಂಖ್ಯಾ ಸಾಮರ್ಥ್ಯ ಅಥವಾ ಮಾನಸಿಕ ಸಾಮರ್ಥ್ಯಕ್ಕೆ ಸಂಬಂಧಿಸಿದ ಪ್ರಶ್ನೋತ್ತರಗಳನ್ನ ನೀಡಲಾಗಿದೆ. ಪ್ರಶ್ನೆಗಳಿಗೆ ಉತ್ತರಗಳನ್ನು ನೀಡಲಾಗಿದೆ. ನೀವು ಉತ್ತರಗಳನ್ನು ಪರೀಕ್ಷಿಸಿಕೊಳ್ಬಹುದು. ಹದಿನೈದನೇ ಪ್ರಶ್ನೆ, ನೀತಿ ಆಯೋಗದ ಮೊದಲನೇ ಉಪಾಧ್ಯಕ್ಷರು ಯಾರು? ಉತ್ತರ ಅರವಿಂದ್ ಪನಗರಿಯಾ. ಸಾವಿರದ ಒಂಬೈನೂರ ಎಪ್ಪತ್ತಾರರ ನಲವತ್ತೆರಡನೇ ಸಂವಿಧಾನ ತಿದ್ದುಪಡಿ ಕಾಯ್ದೆಯು ಪ್ರಸ್ತಾವನೆಗೆ ಈ ಪದವನ್ನು ಸೇರಿಸಿತು. ಉತ್ತರ ಆಪ್ಷನ್ ತ್ರೀ, ಸಮಾಜವಾದಿ ಮತ್ತು ಜಾತ್ಯತೀತ ಎಂಬ ಪದವನ್ನು ಸೇರಿಸಿತು. ಭಾರತದ ಸಂವಿಧಾನದ ಇನ್ನೂರ ಮೂವತ್ಮೂರನೇ ಕಲಮಿನ ಮೇರೆಗೆ ಜಿಲ್ಲಾ ನ್ಯಾಯಾಧೀಶರು ಇವರಿಂದ ಆಯ್ಕೆಯಾಗುತ್ತಾರೆ. ಆಪ್ಷನ್ ಟು, ಉಚ್ಚ ನ್ಯಾಯಾಲಯದ ಸಮಾಲೋಚನೆಯೊಂದಿಗೆ ರಾಜ್ಯಪಾಲರು ಜಿಲ್ಲಾ ನ್ಯಾಯಾಧೀಶರನ್ನು ಆಯ್ಕೆ ಮಾಡುತ್ತಾರೆ. ಮೂರ್ನೂರ ಇಪ್ಪತ್ತೆರಡನೇ ಕಲಮಿನ ಮೇರೆಗೆ ಕೇಂದ್ರ ಲೋಕಸೇವಾ ಆಯೋಗದ ಎಲ್ಲಾ ವೆಚ್ಚವನ್ನು ಇವರಿಂದ ಭರಿಸಲ್ಪಡುತ್ತದೆ. ಆಪ್ಷನ್ ಟು, ಭಾರತ ಸಂಚಿತ ನಿಧಿಯಿಂದ ಭರಿಸಲ್ಪಡುತ್ತದೆ. ಮಿತಾಕ್ಷರ ಗ್ರಂಥವನ್ನು ಬರೆದ ಕವಿ ವಿಜ್ಞಾನೇಶ್ವರ. ಈ ಕೆಳಗಿನ ಯಾವ ಅರಸರಿಗೆ ಜಗದ್ಗುರು ಎಂಬ ಅಡ್ಡ ಹೆಸರನ್ನು ಇಡಲಾಗಿತ್ತು? ಎರಡನೇ ಇಬ್ರಾಹಿಂ ಆದಿಲ್ ಶಾನಿಗೆ. ಅಷ್ಟಮಠ ಸಂಪ್ರದಾಯವನ್ನು ಪ್ರಾರಂಭಿಸಿದವರು ಯಾರು? Option A Madhvacharya. ರೈತವಾರಿ ಪದ್ಧತಿಯು ಪ್ರಾರಂಭವಾದಲ್ಲಿ ಡ್ಯಾಶ್ ರಾಜ್ಯದಲ್ಲಿ ಪರಿಚಯಿಸಲ್ಪಟ್ಟಿತು ಮತ್ತು ನಂತರ ಮಹಾರಾಷ್ಟ್ರ, ಪೂರ್ವ ಪಂಜಾಬ್, ಅಸ್ಸಾಂ ಮತ್ತು ಕೂರ್ಗ್ಗಳಿಗೆ ವಿಸ್ತರಿಸಲ್ಪಟ್ಟಿತು. Option A Tamil Nadu. ಭೂದಿನವನ್ನು ಪ್ರತಿ ವರ್ಷ ಆಚರಿಸುವ ದಿನಾಂಕ ಏಪ್ರಿಲ್ ಇಪ್ಪತ್ತೆರಡರಂದು.
ಪಟ್ಟಿ ಸರಿಹೊಂದಿಸಿ ಶಕ್ತಿಯ ಮೂಲ ಅದಕ್ಕೆ ಪ್ರತಿಕ್ರಿಯೆಗೆ ಸಂಬಂಧಿಸಿದಂತೆ. ತೈಲ ಶೆಲ್, ಪೆಟ್ರೋಲಿಯಂನಂತಹ ಇಂಧನ, ಸೌರ, ಪರಿಸರಾತ್ಮಕ ಶಕ್ತಿಯ ಶುದ್ಧ ಆಕರ, ಮಾರುತ, ಹಾರ್ನೆಸ್ಸಿಂಗ್ ಸಮಸ್ಯೆಯನ್ನು ನಿವಾರಿಸುವುದು, ಭೂಗರ್ಭ ಉಷ್ಣ, ನೆಲದಡಿಯ ಶಾಖ. ಕರ್ನಾಟಕವು ಗರಿಷ್ಠ ಮಳೆಯನ್ನು ಇಲ್ಲಿಂದ ಪಡೆಯುವುದು ನೈಋತ್ಯ ಮಾನ್ಸೂನ್ನಿಂದ. ಭಾರತದಲ್ಲಿನ ಅತ್ಯಂತ ಗಂಡಾಂತರಕ್ಕೊಳಗಾಗಿರುವ ಪಕ್ಷಿಗಳಲ್ಲೊಂದು ಗ್ರೇಟ್ ಇಂಡಿಯನ್ ಬಸ್ಟರ್ಡ್. ಭಾರತೀಯ ಸಂವಿಧಾನದ ಯಾವ ಕಲಮು ಭಾರತವನ್ನು ರಾಜ್ಯಗಳ ಒಕ್ಕೂಟವೆಂದು ಘೋಷಿಸಿದೆ? ಕಲಮು ಒಂದರಲ್ಲಿ. ಸಾವಿರದ ಒಂಬೈನೂರ ಅರವತ್ತರಲ್ಲಿ ಡಾಕ್ಟರ್ ಆರ್ ನಾಗೇಗೌಡರು ನೇತೃತ್ವದಲ್ಲಿ ಸಮಿತಿಯನ್ನು ರಚನೆ ಮಾಡಿದ ಮುಖ್ಯಮಂತ್ರಿ ಯಾರು? ಎಸ್ ನಿಜಲಿಂಗಪ್ಪನವರು. ಪ್ರಥಮ ವೇದ ಯಾವುದು? ಋಗ್ವೇದ. ಪ್ರಾಗೈತಿಹಾಸಿಕ ನೆಲೆಯಾದ ಸಂಗನಕಲ್ಲು ಎಲ್ಲಿ ಇರುವುದು? ಉತ್ತರ ಬಳ್ಳಾರಿಯಲ್ಲಿ. ಎರಡು ತರೈನ್ಗಳ ಕಾಳಗಗಳು ಮಹಮ್ಮದ್ ಗೋರಿ ಮತ್ತು ಯಾರ ನಡುವೆ ನಡೆಯಿತು? ಉತ್ತರ ಮೂರನೇ ಪೃಥ್ವಿರಾಜ್ನೊಂದಿಗೆ. ರಜಿಯಾ ಸುಲ್ತಾನು ಯಾರ ಮಗಳು? ಇಲ್ತಮಶ್ನ ಮಗಳು. ತಾಳಿಕೋಟೆ ಯುದ್ಧ ಯಾರ ಯಾರ ನಡುವೆ ನಡೆಯಿತು? ರಾಮರಾಯ ಮತ್ತು ಬಹುಮನಿ ಸುಲ್ತಾನ್ ನಡುವೆ ನಡೆಯಿತು. ಕೃಷ್ಣದೇವರಾಯನು ಯಾವ ರಾಜ್ಯದ ಮೇಲಿನ ವಿಜಯದ ಸ್ಮರಣಾರ್ಥವಾಗಿ ಬಾಲಕೃಷ್ಣ ದೇವಾಲಯವನ್ನು ನಿರ್ಮಿಸಿದನು? ಉತ್ತರ ಉದಯಗಿರಿ. ಜನರಲ್ ಡೈರ್ನನ್ನು ಲಂಡನ್ನಲ್ಲಿ ಹತ್ಯೆಗೈದವರು ಯಾರು? ಉತ್ತರ ಉಧಮ್ ಸಿಂಗ್. ಅಲಾವುದ್ದೀನ್ ಖಿಲ್ಜಿಯ ಸೈನಿಕ ದಂಡನಾಯಕ ಯಾರು? ಮಲ್ಲಿಕಾಪರ್. ವಿಶ್ವಸಂಸ್ಥೆ ಅಸ್ತಿತ್ವಕ್ಕೆ ಬಂದದ್ದು ಯಾವಾಗ? ಸಾವಿರದ ಒಂಬೈನೂರ ನಲವತ್ತೈದರಲ್ಲಿ. ಇವುಗಳನ್ನು ಹೊಂದಿಸಿ ಬರೆಯಿರಿ ಕೇಪ್ ಮತ್ತು ದೇಶದೊಂದಿಗೆ. North Cape Norway, Cape Horn Chile, Cape Verde Senegal, Cape York Australia. Abul Fazl ಬರೆದ ಸಾಹಿತ್ಯಿಕ ಕೃತಿ ಯಾವುದು? ಉತ್ತರ ಅಕ್ಬರ್ನಾಮ. ದಕ್ಷಿಣ ಅಮೆರಿಕಾದ ಪಶ್ಚಿಮ ತೀರದಲ್ಲಿ ಹರಿಯುವ ಶೀತೋದಕ ಸಾಗರ ಪ್ರವಾಹ ಯಾವುದು? ಉತ್ತರ ಹಂಬೋಲ್ಟ್ ಪ್ರವಾಹ. ಈ ಕೆಳಗಿನವುಗಳಲ್ಲಿ ಕೃಷ್ಣದೇವರಾಯನು ಸಂಸ್ಕೃತದಲ್ಲಿ ಬರೆದ ಕೃತಿ ಯಾವುದು? ಉಷಾ ಪರಿಣಯಂ. ಗಾಂಧಿ ಇರ್ವಿನ್ ಒಪ್ಪಂದಕ್ಕೆ ಸಹಿ ಹಾಕಿದ ವರ್ಷ ಯಾವುದು? ಸಾವಿರದ ಒಂಬೈನೂರ ಮೂವತ್ತೊಂದರಲ್ಲಿ. ಕನಿಷ್ಕನ ರಾಜಧಾನಿ ಯಾವುದಾಗಿತ್ತು? ಪುರುಷಪುರ. ವಿಕ್ರಮಶಿಲಾ ವಿಶ್ವವಿದ್ಯಾಲಯವನ್ನು ಸ್ಥಾಪಿಸಿದವರು ಯಾರು? ಧರ್ಮಪಾಲ. ಸಾವಿರದ ಒಂಬೈನೂರ ಅರವತ್ತೆರಡರ ಭಾರತ ಚೀನಾ ಯುದ್ಧದ ಅವಧಿಯಲ್ಲಿ ಭಾರತದ ರಕ್ಷಣಾ ಮಂತ್ರಿಯಾಗಿದ್ದವರು ಯಾರು? V K Krishna Menon. British ಭಾರತದ ರಾಜಧಾನಿಯಾದ ಕಲ್ಕತ್ತಾದಿಂದ ದೆಹಲಿಗೆ ವರ್ಗಾಯಿಸಲ್ಪಟ್ಟಾಗ ಭಾರತದ ವೈಸ್ರಾಯ್ ಆಗಿದ್ದವರು ಯಾರು? Lord Hardinge. ಈ ಕೆಳಗಿನ ಯಾವ ಪಂಚವಾರ್ಷಿಕ ಯೋಜನೆಯ ಅವಧಿಯಲ್ಲಿ ದುರ್ಗಾಪುರ್, ಭಿಲಾಯ್ ಮತ್ತು ರೋರ್ಕೆಲಾ ಸ್ಥಾವರಗಳು ಸ್ಥಾಪನೆಯಾದವು? ಉತ್ತರ ಎರಡನೇ ಪಂಚವಾರ್ಷಿಕ ಯೋಜನೆಯಲ್ಲಿ.
ಕಾಂಪ್ಕೋ ಎಂಬುದು ಇದರ ತಯಾರಿಕೆಯಲ್ಲಿ ಸಹಕಾರಿಯಾಗಿದೆ. ಉತ್ತರ ಅಡಿಕೆ. ವಿದ್ಯುತ್ನ ಏಕಮಾನವು ವ್ಯಾಟ್. ಈ ಕೆಳಗಿನ ಯಾವ ದೇಶವು ಒಪೆಕ್ನ ಸದಸ್ಯನಾಗಿಲ್ಲ? ಉತ್ತರ ಬ್ರೆಜಿಲ್. ಇಲ್ಲಿಯವರೆಗೂ ಭಾರತದಲ್ಲಿ ಎಷ್ಟು ಬಾರಿ ಹಣಕಾಸು ತುರ್ತು ಪರಿಸ್ಥಿತಿಯನ್ನು ಘೋಷಿಸಲಾಗಿದೆ? ಉತ್ತರ ಇದುವರೆಗೂ ಘೋಷಿಸಲಾಗಿಲ್ಲ. ಈ ಕೆಳಕಂಡ ಯಾವ ವಲಯದಲ್ಲಿ ಭಾರತೀಯ ಆರ್ಥಿಕತೆಯನ್ನು ಸುಧಾರಿಸಲು ಕೇಳ್ಕರ್ ಸಮಿತಿಯು ರಚಿತವಾಯಿತು? ಉತ್ತರ ತೆರಿಗೆ ವಲಯ. ಹದಿನಾಲ್ಕನೇ ಹಣಕಾಸು ಆಯೋಗದ ಅವಧಿ ಎರಡ್ ಸಾವಿರದ ಹದಿನೈದರಿಂದ ಎರಡ್ ಸಾವಿರದ ಇಪ್ಪತ್ತರವರೆಗೆ. C A P A R T ಈ ಕೆಳಗಿನ ಯಾವುದಕ್ಕೆ ಸಂಬಂಧಿಸಿದೆ? ಉತ್ತರ ಗ್ರಾಮೀಣಾಭಿವೃದ್ಧಿಗೆ. ಚುನಾವಣಾ ಸುಧಾರಣೆಗಳಿಗೆ ಈ ಕೆಳಗಿನ ಯಾವ ಸಮಿತಿಗಳು ಸಂಬಂಧಿಸಿದೆ? ಉತ್ತರ ಕೆಳಗಿನ ಎರಡು ಸಮಿತಿಗಳು, ಗೋಸ್ವಾಮಿ ಸಮಿತಿ ಮತ್ತು ಇಂದ್ರಜಿತ್ ಗುಪ್ತಾ ಸಮಿತಿ. ಭಾರತೀಯ ರಿಸರ್ವ್ ಬ್ಯಾಂಕ್ ರಚಿಸಲ್ಪಟ್ಟ ವೈ ಎಚ್ ಮಳೆಗಂ ಸಮಿತಿಯು ಈ ಕೆಳಗಿನ ಯಾವುದರೊಂದಿಗೆ ಸಂಬಂಧಿಸಿದೆ? ಉತ್ತರ ಕೆಟ್ಟ ಸಾಲಗಳು, ವಂಚನೆಯ ಕಾರಣಗಳ ನಿರ್ವಹಣೆ. ಭಾರತವು ಸೇರಿದಂತೆ ಅಭಿವೃದ್ಧಿಶೀಲ ರಾಷ್ಟ್ರಗಳಲ್ಲಿ ಜಿ ಸೆವೆಂಟಿ ಸೆವೆನ್ ಎಂಬುದು ಬೃಹತ್ ಅಂತರ್ ಸರ್ಕಾರಗಳ ಸಂಘಟನೆಯಾಗಿದೆ. ಈ ಕೆಳಗಿನ ಯಾವ ದೇಶವು ಜಿ ಸೆವೆಂಟಿ ಸೆವೆನ್ ರ ಅಧ್ಯಕ್ಷತೆಯನ್ನು ತೆಗೆದುಕೊಂಡಿದೆ? ಉತ್ತರ ಪ್ಯಾಲೆಸ್ತೀನ್ ರಾಜ್ಯ. ಉತ್ಸವಗಳು ಮತ್ತು ರಾಜ್ಯಗಳನ್ನು ಹೊಂದಿಸಿ. ಜಲ್ ಮಹೋತ್ಸವ್ ಮಧ್ಯಪ್ರದೇಶ್, ಹಾರ್ನ್ಬಿಲ್ ನಾಗಾಲ್ಯಾಂಡ್, ಕಂಬಳ ಕರ್ನಾಟಕ, ನೊವೈಕಾಯ್ ಒರಿಸ್ಸಾ. ಪಟ್ಟಿ ಒಂದು ಮತ್ತು ಪಟ್ಟಿ ಎರಡನ್ನ ಹೊಂದಿಸಿ ಬರೆಯಿರಿ. G K Gokhale, Servant of India Society, Henry Derozio ಶೈಕ್ಷಣಿಕ ಸಂಘ, ಆತ್ಮಾರಾಮ್ ಪಾಂಡುರಂಗ ಪ್ರಾರ್ಥನಾ ಸಮಾಜ, ರಾಜಾರಾಮ್ ಮೋಹನ್ ರಾಯ್ ಆತ್ಮೀಯ ಸಭಾ. ಎರಡ್ ಸಾವಿರದ ಹತ್ತೊಂಬತ್ತರ ಏಷ್ಯಾ ಕಪ್ ಫುಟ್ಬಾಲ್ ಪಂದ್ಯಾವಳಿಯಲ್ಲಿ ಇತ್ತೀಚೆಗೆ ಜಯಗಳಿಸಿದ ದೇಶ ಯಾವುದು? ಕತಾರ್. ಬೆಂಗಳೂರಿನ ಯಲಹಂಕದ ವಾಯುದಳದ ತಾಣದಲ್ಲಿ ನಡೆಯಲಿರುವ ಏರ್ ಇಂಡಿಯಾದ ಹನ್ನೆರಡನೇ ಆವೃತ್ತಿಯ ಪ್ರದರ್ಶನದ ಆಶಯವೇನು? ಬಿಲಿಯನ್ ಅವಕಾಶಗಳಿಗೆ ರನ್ವೇ. ಇತ್ತೀಚೆಗೆ ಆಯವ್ಯಯಗಳ ಪದ್ಧತಿ ಮೇಲೆ ಒಂದು ಸಮೀಕ್ಷೆಯನ್ನು ಪಾರದರ್ಶಕತೆ ಇಂಟರ್ನ್ಯಾಷನಲ್ ಕೈಗೊಂಡಿದ್ದು, ಅದರಲ್ಲಿ ಭಾರತದ ಯಾವ ರಾಜ್ಯವು ಅಗ್ರಸ್ಥಾನ ಗಳಿಸಿದೆ? ಉತ್ತರ ಆಂಧ್ರಪ್ರದೇಶ್. ಭಾರತೀಯ ಫ್ಲಾಗ್ಶಿಪ್ ಹೈಡ್ರೋಕಾರ್ಬನ್ ಸಮಾವೇಶ ಪೆಟ್ರೋಟೆಕ್ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಇತ್ತೀಚೆಗೆ ಯಾವ ಸ್ಥಳದಲ್ಲಿ ಜರುಗಿತು? ನವದೆಹಲಿಯಲ್ಲಿ. ಪದ್ಮಶ್ರೀ ಗೌರವಕ್ಕೆ ಪಾತ್ರರಾದ ಪ್ರಥಮ ಭಾರತೀಯ ಮಂಗಳಮುಖಿ ಯಾರು? ನರ್ತಕಿ ನಟರಾಜ್. ಪಾಕಿಸ್ತಾನದ ಪ್ರಥಮ ಹಿಂದೂ ಮಹಿಳಾ ನ್ಯಾಯಾಧೀಶ ಯಾರು? ಸುಮನ್ ಕುಮಾರಿ. ಎರಡ್ ಸಾವಿರದ ಹತ್ತೊಂಬತ್ತರ ಆಸ್ಟ್ರೇಲಿಯನ್ ಓಪನ್ ಟೆನ್ನಿಸ್ ಪಂದ್ಯಾವಳಿಯ ಪುರುಷರ ಸಿಂಗಲ್ಸ್ನಲ್ಲಿ ಗೆದ್ದವರು ಯಾರು? ನೊವಾಕ್ ಜೊಕೋವಿಕ್.
ಐಆರ್ಸಿಟಿಸಿಯ ಇತ್ತೀಚೆಗೆ ಅಖಿಲ ಭಾರತ ಮಟ್ಟದಲ್ಲಿ ಒಂದು ಸ್ವಚ್ಛತಾ ಸಮೀಕ್ಷೆಯನ್ನು ಕೈಗೊಂಡಿದ್ದು, ಈ ಸಮೀಕ್ಷೆಯಲ್ಲಿ ಕೆಳಗಿನ ಯಾವ ರೈಲ್ವೆ ವಲಯವು ಪ್ರಥಮ ಸ್ಥಾನವನ್ನು ತನ್ನದಾಗಿಸಿಕೊಂಡಿತು? ದಕ್ಷಿಣ ರೈಲ್ವೆ ವಲಯ. ವಿಶ್ವ ಪರಂಪರೆ ಕೇಂದ್ರವನ್ನು ಈ ಕೆಳಗಿನ ಯಾವ ಸ್ಥಳದಲ್ಲಿ ಸ್ಥಾಪಿಸಲು ಪ್ರಸ್ತಾವಿಸಲಾಗಿದೆ? ಕೋಲ್ಕತ್ತಾದಲ್ಲಿ. ವಿಶ್ವ ಕ್ಯಾನ್ಸರ್ ದಿನವನ್ನು ಈ ಕೆಳಗಿನ ಯಾವ ದಿನಾಂಕದಂದು ಆಚರಿಸಲಾಗುವುದು? ನಾಲ್ಕನೇ ಫೆಬ್ರವರಿ. ಪ್ರತಿ ವರ್ಷವೂ ಎರಡನೇ ಫೆಬ್ರವರಿಯಂದು ವಿಶ್ವ ಜೌಗು ನೆಲ ದಿನವನ್ನು ಆಚರಿಸುವುದರ ಆಶಯವೇನು? ಜೌಗು ನೆಲಗಳ ಮತ್ತು ಹವಾಮಾನ ಬದಲಾವಣೆ. ಈ ಕೆಳಗಿನ ಯಾವ ಕ್ರೀಡೆಗೆ ವಾಣಿ ಕಪೂರ್ ಅವರು ಸಂಬಂಧಿಸಿದ್ದಾರೆ? ಗೋಲ್ಫ್. ಇಂಟರ್ಮೀಡಿಯೇಟ್ ಶ್ರೇಣಿ ನ್ಯೂಕ್ಲಿಯರ್ ಬಲಗಳ ಒಪ್ಪಂದವು ಇತ್ತೀಚೆಗೆ ಸುದ್ದಿಯಲ್ಲಿದ್ದು, ಇದು ಯಾವ ಕೆಳಗಿನ ದೇಶಗಳ ನಡುವಣದ್ದಾಗಿದೆ? ಉತ್ತರ ಅಮೆರಿಕ ಮತ್ತು ರಷ್ಯಾ. ಹಬಲ್ ಬಾಹ್ಯಾಕಾಶ ದೂರದರ್ಶಕವು ಒಂದು ಹೊಸ ಕುಬ್ಜ ನಿಹಾರಿಕೆಯನ್ನು ಅನಿರೀಕ್ಷಿತವಾಗಿ ನಮ್ಮ ಕ್ಯಾಸ್ಮಿಕ್ ಅಥವಾ ಬ್ರಹ್ಮಾಂಡದ ನೆರೆಯಲ್ಲಿಯೇ ಸಂಶೋಧನೆ ಮಾಡಿರುವುದು ಪೆಡಿನ್ ಒನ್. ಇದು ಔಷಧಿಗಳ ಬೆಲೆ ನಿಯಂತ್ರಣ ಆದೇಶದಡಿ ಅವಶ್ಯಕ ಔಷಧಿಗಳು ಮತ್ತು ವೈದ್ಯಕೀಯ ಸಾಧನಗಳ ಬೆಲೆಗಳ ಉಲ್ಲಂಘನೆ ಎಂದು ಜಾಡು ಹಿಡಿಯುವುದಕ್ಕಾಗಿ ಒಂದು ರಾಜ್ಯವು ಇತ್ತೀಚೆಗೆ ಬೆಲೆ ನಿಯಂತ್ರಣ ಮತ್ತು ಸಂಶೋಧನಾ ಘಟಕವನ್ನು ಸ್ಥಾಪಿಸಿದ್ದು, ಆ ರಾಜ್ಯವನ್ನು ಹೆಸರಿಸಿ. ಉತ್ತರ ಆ ರಾಜ್ಯ ಕೇರಳ. ದಿ ಪ್ರಿನ್ಸ್ನ ಸೃಷ್ಟಿಕರ್ತ ಯಾರು? ಮೆಕ್ಯಾವಳಿ. ಅಂತಾರಾಷ್ಟ್ರೀಯ ಹಣಕಾಸು ನಿಧಿಯ ಕೇಂದ್ರ ಸ್ಥಾನ ಎಲ್ಲಿ ನೆಲೆಯಾಗಿದೆ? Washington D C. Talakaveri ವನ್ಯಜೀವಿಧಾಮ ಅರಣ್ಯಧಾಮವು ಎಲ್ಲಿ ನೆಲೆಸಿದೆ? ಕೊಡಗು. ಜೋಡೆ ಫೆಲಿಕ್ಸರ್ ಈ ಕೆಳಗಿನ ಯಾವ ಕ್ರೀಡೆಯೊಂದಿಗೆ ಸಂಬಂಧಿಸಿದ್ದಾರೆ? ಇವರು ಹಾಕಿ. ಇಂಗ್ಲಿಷ್ ಆಗಸ್ಟ್ ಒಂದು ಭಾರತೀಯ ಕತೆ ಈ ಪುಸ್ತಕದ ಲೇಖಕರು ಯಾರು? ಉಪಮನ್ಯು ಚಟರ್ಜಿ. ಪಟ್ಟಿ ಒಂದನ್ನು ಎರಡರೊಂದಿಗೆ ಹೊಂದಿಸಿ. ರಾಮಾನುಜಾಚಾರ್ಯ, ವಿಶಿಷ್ಟಾದ್ವೈತ, ಮಧ್ವಾಚಾರ್ಯ, ದ್ವೈತ, ನೀಲಕಾಚಾರ್ಯ, ದ್ವೈತಾದ್ವೈತ, ವಲ್ಲಭಾಚಾರ್ಯ, ಶುದ್ಧಾದ್ವೈತ. ಪರ್ವತ ಕಣಿಗಳನ್ನು ರಾಜ್ಯಗಳೊಂದಿಗೆ ಹೊಂದಿಸಿ. ದಿಹಾಂಗ್ ಅರುಣಾಚಲ್ ಪ್ರದೇಶ್, ಕರಡುಂಗಾಲ ಜಮ್ಮು ಕಾಶ್ಮೀರ್, ಜೆಲೆಪ್ಲಾ ಸಿಕ್ಕಿಂ, ಡೆಪ್ಸಾ ಹಿಮಾಚಲ್ ಪ್ರದೇಶ್. ಈ ಕೆಳಗಿನ ಯಾವ ದೇಶದಲ್ಲಿ ಇಪ್ಸ್ವಿಚ್ ಕಲ್ಲಿದ್ದಲು ಗಣಿಯ ನಿಕ್ಷೇಪವಿದೆ? ಉತ್ತರ ಆಸ್ಟ್ರೇಲಿಯಾ. ವರ್ಗಾವಣೆ ಬೇಸಾಯಕ್ಕೆ ವಿವಿಧ ದೇಶಗಳಲ್ಲಿ ವಿವಿಧ ಹೆಸರುಗಳು ತಿಳಿದು ಬಂದಿದೆ. ಈ ಕೆಳಗಿನ ಯಾವ ದೇಶದಲ್ಲಿ ಅದನ್ನು ರೋಕಾ ಎಂದು ಕರೆಯಲಾಗುತ್ತದೆ? ಉತ್ತರ ಬ್ರೆಜಿಲ್. ಒಬ್ಬ ಸಾರ್ವಜನಿಕ ನೌಕರನು ಸಾರ್ವಜನಿಕ ಕರ್ತವ್ಯಗಳನ್ನು ಮಾಡಲು ವಿಫಲನಾದ ವಿಫಲನಾದಲ್ಲಿ ಈ ಕೆಳಗಿನ ಯಾವ ರಿಟ್ಟನ್ನು ನ್ಯಾಯಾಲಯವು ಜಾರಿ ಮಾಡಬಹುದು? ಉತ್ತರ ರಿಟ್ ಆಫ್ ಮ್ಯಾಂಡಮಸ್.
ಪಟ್ಟಿಯನ್ನು ಹೊಂದಿಸಿ ಬರೆಯಿರಿ. ಪ್ರಾಣಿಗಳು ಮತ್ತು ಅಬ್ ವನ್ಯಜೀವಿ ಅಭಯಧಾಮ. ಚಿಂಕಾರ, ಯಡಹಳ್ಳಿ, ಬ್ಲ್ಯಾಕ್ ಬಕ್, ರಾಣಿಬೆನ್ನೂರು, ನಾಲ್ಕು ಕೊಂಬಿನ ಜಿಂಕೆ, ರಂಗಯ್ಯನದುರ್ಗ, ಸ್ಲ್ಯಾಟ್ ಕರಡಿ, ದಾರೋಜಿ. ಕೆಳಗಿನ ಯಾವ ತಿದ್ದುಪಡಿಗಳಿಂದ ಆಸ್ತಿ ಹಕ್ಕನ್ನು ಮೂಲಭೂತ ಹಕ್ಕುಗಳಿಂದ ತೆಗೆದುಹಾಕಲಾಯಿತು? ಉತ್ತರ ನಲವತ್ನಾಲ್ಕನೇ ತಿದ್ದುಪಡಿಯಿಂದ. ಭಾರತೀಯ ಸಂವಿಧಾನದ ಮುನ್ನೂರ ಐವತ್ತೆರಡನೇ ಅನುಚ್ಛೇದದಡಿ ತುರ್ತು ಪರಿಸ್ಥಿತಿಯು ಘೋಷಿತವಾಗಿದ್ದಾಗ ಈ ಕೆಳಗಿನ ಯಾವುದು ಸರಿಯಲ್ಲ? ಉತ್ತರ, ಉಚ್ಚ ನ್ಯಾಯಾಲಯದ ಅಧಿಕಾರಗಳನ್ನು ಭಾರತ ಸರ್ವೋಚ್ಚ ನ್ಯಾಯಾಲಯವು ತೆಗೆದುಕೊಳ್ಳಬಹುದು. ಗಡಸು ಕರೆನ್ಸಿ ಎಂದರೇನು? ಉತ್ತರ, ಅದು ಹಠಾತ್ತಾಗಿ ಕುಸಿತಕ್ಕೊಳಗಾಗದಿರುವ ಮತ್ತು ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಅತ್ಯಂತ ದ್ರವ್ಯವಾಗಿರುವಂತಹದ್ದು. ಸ್ವಾಮಿ ದಯಾನಂದ ಸರಸ್ವತಿಯವರ ಮೂಲ ಹೆಸರೇನು? ಉತ್ತರ, ಮೂಲ್ ಶಂಕರ್. ಈ ಕೆಳಗಿನ ಯಾವ ಕೇಂದ್ರಾಡಳಿತ ಪ್ರದೇಶವು ವಿಸ್ತೀರ್ಣದಲ್ಲಿ ಅತ್ಯಂತ ಕಿರಿದಾದುದು? ಉತ್ತರ, ಲಕ್ಷದ್ವೀಪ್. ಈ ಕೆಳಗಿನವುಗಳಲ್ಲಿ ಯಾವುದು ಮಿಜೋರಾಂನೊಂದಿಗೆ ಗಡಿಯನ್ನು ಹೊಂದಿಲ್ಲ? ಉತ್ತರ, ನಾಗಾಲ್ಯಾಂಡ್. ಭಾರತದಲ್ಲಿ ಅತ್ಯಧಿಕವಾಗಿ ಮ್ಯಾಂಗನೀಸ್ ಅನ್ನು ಉತ್ಪಾದಿಸುವ ರಾಜ್ಯ ಯಾವುದು? ಉತ್ತರ, ಮಧ್ಯಪ್ರದೇಶ್. ಈ ಕೆಳಗಿನ ಯಾವ ನದಿಯ ಮೇಲೆ ಹಿರಾಕುಡ್ ಅಣೆಕಟ್ಟನ್ನು ನಿರ್ಮಿಸಲಾಗಿದೆ? ಉತ್ತರ, ಮಹಾನದಿಯ ಮೇಲೆ. ಈ ಕೆಳಗಿನವುಗಳಲ್ಲಿ ಯಾವ ದೇಶವು ಸಾರ್ಕ್ನ ಸದ ಸಂಸ್ಥಾಪಕ ಸದಸ್ಯನಾಗಿಲ್ಲ? ಉತ್ತರ, ಮಯನ್ಮಾರ್. ಭಾರತದ ವಿಘಟನೆಯ ಬಾಲ್ಕನ್ ಯೋಜನೆಯನ್ನು ಸಿದ್ಧಪಡಿಸಿದವರಾರು? ಉತ್ತರ, ಲಾರ್ಡ್ ಮೌಂಟ್ ಬ್ಯಾಟನ್. ಮನುಷ್ಯನ ಮೂತ್ರಪಿಂಡಗಳಲ್ಲಿ ಕಲ್ಲುಗಳನ್ನು ರಚಿತವಾಗಿರುವುದು ಅತ್ಯಧಿಕವಾಗಿ ಇವುಗಳನ್ನು ಹೊಂದಿರುವುದು? ಉತ್ತರ, ಕ್ಯಾಲ್ಸಿಯಂ ಆಕ್ಸಲೇಟ್. ಈ ಕೆಳಗಿನವುಗಳಲ್ಲಿ ಲೋಮನಾಳೀಯತೆಯೊಂದೇ ಕಾರಣವಾದದ್ದು ಯಾವುದು? ಉತ್ತರ, ಭೂ ಅಂತರ್ಗರ್ ಅಂತರ್ಗತ ಜಲ ಜಲದ ಮಟ್ಟದ ಏರುವಿಕೆ. ನ್ಯೂಟನ್ನ ಗುರುತ್ವಾಕರ್ಷಣೆ ನಿಯಮವನ್ನು ಈ ಕೆಳಗಿನವುಗಳಲ್ಲಿ ಯಾವುದಕ್ಕೆ ಅನ್ವಯಿಸಲಾಗಿದೆ? ಉತ್ತರ, ಬ್ರಹ್ಮಾಂಡದಲ್ಲಿರುವ ಯಾವುದೇ ಎರಡು ಕಾಯಗಳ ನಡುವಿನ ಬಲ. ಭಾರತೀಯ ರಿಸರ್ವ್ ಬ್ಯಾಂಕ್ನ ತೆರೆದ ಮಾರುಕಟ್ಟೆ ಕಾರ್ಯಾಚರಣೆಗಳು ಇದಕ್ಕೆ ಸಂಬಂಧಿಸಿದೆ. ಉತ್ತರ, ಭದ್ರತೆಗಳಿನ ವ್ಯಾಪಾರ. ಎಸ್ ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮೂಲಕ ತಿಳಿಸಿ. ಇದುವರೆಗೂ ನಮ್ಮ ಚಾನಲ್ಗೆ ನೀವು ಏನಾದರೂ ಸಬ್ಸ್ಕ್ರೈಬ್ ಆಗಿಲ್ಲವಾದಲ್ಲಿ ವಿಡಿಯೋ ಕೆಳಗೆ ಕಾಣುತ್ತಿರುವಂತಹ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ ಹೆಚ್ಚು ಹೆಚ್ಚು ವಿಡಿಯೋಸ್ಗಳನ್ನು ನೋಡಲಿಕ್ಕೆ. Thank you friends, thanks for watching.